Junior NTR ಬಾಲನಟನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಸದ್ಯ ಕೊರಟಾಲ ಶಿವ ನಿರ್ದೇಶನದ ದೇವರ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ Junior NTR ಮಕ್ಕಳ ಶಾಲೆ ಫೀಸ್ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ರಾಜಮೌಳಿ ನಿರ್ದೇಶನದ RRR ಚಿತ್ರ ಸೂಪರ್ ಸಕ್ಸಸ್ ಕಂಡಿತ್ತು. ಸಿನಿಮಾ ಹಿಟ್ ಬಳಿಕ NTR ಕ್ರೇಜ್ ಹೆಚ್ಚಾಗಿದೆ. ಸದ್ಯಕ್ಕೆ ಮುಂದಿನ ಚಿತ್ರ ದೇವರದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾಗಳಲ್ಲಿ ಎಷ್ಟೇ ಬ್ಯುಸಿಗಿದ್ರೂ NTR ಫ್ಯಾಮಿಲಿಗೆ ಟೈಮ್ ಕೊಡ್ತಾರೆ. ಹೆಂಡತಿ, ಇಬ್ಬರು ಗಂಡು ಮಕ್ಕಳ ಜೊತೆ ಕಾಲ ಕಳೀತಾರೆ. ಈಗ ಇಬ್ಬರು ಮಕ್ಕಳ ಶಾಲೆ ಶುಲ್ಕ ಎಲ್ಲರ ಹುಬ್ಬೇರಿಸುವಂತಿದೆ. ಸಹಜವಾಗಿ celebrity ಗಳು ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಾರೆ. ಮಕ್ಕಳಿಗೂ ಒಳ್ಳೆಯ ಶಿಕ್ಷಣ ನೀಡಬೇಕು ಅನ್ನೋ ಉದ್ದೇಶದಿಂದ ಐಷಾರಾಮಿ ಶಾಲೆಗೆ ಸೇರಿಸ್ತಾರೆ. ಅದೇ ರೀತಿ ತಾರಕ್ ಕೂಡ ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಪ್ರತಿ ವರ್ಷ ಲಕ್ಷ ಲಕ್ಷ ಹಣ ಖರ್ಚು ಮಾಡ್ತಿದ್ದಾರೆ. ಮೊದಲೇ ಹೇಳ್ದಾಗೆ NTRಗೆ ಇಬ್ಬರು ಗಂಡು ಮಕ್ಕಳು. ಹಿರಿಯ ಮಗನ ಹೆಸರು ಅಭಯ್ ರಾಮ್, ಕಿರಿಯ ಮಗನ ಹೆಸರು ಭಾರ್ಗವ್ ರಾಮ್. ಹಿರಿಯ ಮಗ 5ನೇ ತರಗತಿಯಲ್ಲಿ ಓದ್ತಿದ್ರೆ ಕಿರಿಯ ಮಗ ಇನ್ನೂ 1ನೇ ತರಗತಿ. ಇಬ್ಬರು ಹೈದರಾಬಾದ್ನ ಕಾರ್ಪೊರೇಟ್ ಶಾಲೆಯಲ್ಲಿ ಓದ್ತಿದ್ದಾರೆ. 5 ಮತ್ತೆ 1ನೇ ತರಗತಿಯಲ್ಲಿ ಓದ್ತಿರುವ ಮಕ್ಕಳಿಗಾಗಿ ಯಂಗ್ ಟೈಗರ್ ಪ್ರತಿ ವರ್ಷ ತಲಾ ಒಂದಲ್ಲ ಎರಡಲ್ಲ ಬರೋಬ್ಬರಿ 20 ಲಕ್ಷ ಫೀಸ್ ಕಟ್ತಿದ್ದಾರಂತೆ. ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್ ಕೂಡ ಮುಂಬೈನಲ್ಲಿ 5ನೇ ತರಗತಿಯಲ್ಲಿ ಓದ್ತಿರುವ ತಮ್ಮ ಕಿರಿಯ ಮಗನಿಗಾಗಿ ವರ್ಷಕ್ಕೆ 20 ಲಕ್ಷ ನೀಡ್ತಿದ್ದಾರಂತೆ. ಅದೇ ರೀತಿ tollywood ತಾರಕ್ ತನ್ನೆರಡು ಮಕ್ಕಳಿಗೆ ಪ್ರತಿ ವರ್ಷ 20 ಲಕ್ಷ ಖರ್ಚು ಮಾಡ್ತಿದ್ದಾರೆ ಅನ್ನೋ ವಿಚಾರ ಬಹಿರಂಗವಾಗಿದೆ. ಇನ್ನು Junior NTR ಅಪಾರ ಆಸ್ತಿ ಕೂಡ ಹೊಂದಿದ್ದಾರೆ. NTR ಆಸ್ತಿ 440 ಕೋಟಿ ಅಂತ ಅಂದಾಜಿಸಲಾಗಿದೆ. ಚಿತ್ರದ ಸಂಭಾವನೆಯ ಜೊತೆಗೆ ಚಿತ್ರದ ಲಾಭದ ಪಾಲನ್ನು ಕೂಡ Junior NTR ಪಡೆದುಕೊಳ್ತಾರೆ. NTR ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಜಾಹೀರಾತುಗಳಿಗಾಗಿ ದೊಡ್ಡ ಮೊತ್ತವನ್ನೇ ತೆಗೆದುಕೊಳ್ತಾರೆ.